ಸಾರಿಗೆ ನೌಕರರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ಆರು ತಿಂಗಳಾದರೂ ಯಾವುದೇ ಪ್ರಗತಿ ಕಾಣದ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಸಾರಿಗೆ ಇಲಾಖೆಯ ಕೆಎಸ್ಆರ್ಟಿಸಿ, ಬಿಎಂಟಿಸಿ, ಕೆಕೆಆರ್ಟಿಸಿ ಹಾಗೂ ಎನ್ಡಬ್ಲ್ಯೂಕೆಆರ್ಟಿಸಿ ಸೇರಿ ಎಲ್ಲ ನಿಗಮಗಳ ನೌಕರರು ಆಗಸ್ಟ್ ಐದರಂದು ಸೇವೆ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದಾರೆ. ವೇತನ ಸಮಸ್ಯೆ, ಪಿಂಚಣಿ, ಖಾಸಗಿ ಆಟೋ ಟ್ಯಾಕ್ಸಿ ಸೇವೆಗಳ ನಿಯಂತ್ರಣ ಹಾಗೂ ಕೆಲಸದ ಶ್ರಮ ನಿಯಮಗಳ ಬದಲಾವಣೆಗಳನ್ನು ಗಂಭೀರವಾಗಿ ಲೆಕ್ಕಿಸಬೇಕು ಎಂಬುದು ಸಾರಿಗೆ ನೌಕರರ ಬೇಡಿಕೆಯಾಗಿದೆ. ಈ ಕುರಿತು Janashakthi Media ಗೆ ಸಾರಿಗೆ ನೌಕರರು ಪ್ರತಿಕ್ರಿಯೆ ನೀಡಿದ್ದಾರೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯಲ್ಲಿ ಒಟ್ಟಾರೆ ದುಡಿತಕ್ಕಂಥ ಒಂದು ಲಕ್ಷದ ಹದಿನೈದು ಸಾವಿರ ಜನ ನೌಕರರ ಬೇಡಿಕೆಗಳನ್ನು ಈ ರಾಜ್ಯ ಸರ್ಕಾರ ನಿರಾಕರಿಸುವ ಹಂತಕ್ಕೆ ಹೋಗಿದೆ. ನಮ್ಮ ಬೇಡಿಕೆಗಳ ಬಗ್ಗೆ ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು K S R T C ಆಡಳಿತ ವರ್ಗ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಸಲ್ಲಿಸಿದ್ದೀವಿ. ನಮ್ಮ ಬೇಡಿಕೆಗಳು ಹದಿನಾಲ್ಕು ಬೇಡಿಕೆಗಳಿದ್ದಾವೆ ಒಟ್ಟಾರೆ. ಅದರಲ್ಲಿ ಬಹಳ ಪ್ರಮುಖವಾದಂಥ ಬೇಡಿಕೆ ಮೂವತ್ತೆಂಟು ತಿಂಗಳುಗಳ ಕಾಲ ಅರಿಯರ್ಸನ್ನು ಕೊಡಬೇಕಾಗಿದೆ. ಏನು ಹಿಂದಿನ ಸರ್ಕಾರ ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ವಿಳಂಬ ಮಾಡಿ ವೇತನ ಪರಿಷ್ಕರಣೆ ಮಾಡಿದ ಕಾರಣದಿಂದ ಮೂವತ್ತೆಂಟು ತಿಂಗಳ ಅರಿಯರ್ಸು ಬಾಕಿ ಉಳಿದಿದೆ. ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ವೇತನವನ್ನು ಹೆಚ್ಚಳ ಮಾಡಿದ್ದನ್ನು ಒಂದು ಒಂದು ಇಪ್ಪತ್ತರಿಂದ ಕೊಟ್ಟಿರ್ತಕ್ಕಂಥ ವೇತನ ಹೆಚ್ಚಳವನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಜಾರಿ ಕೊಟ್ಟು ನೌಕರರಿಗೆ ಕೊಡ್ತಾ ಬಂದಿದ್ದಾರೆ. ಅಂದರೆ ಮೂವತ್ತೆಂಟು ತಿಂಗಳುಗಳ ಕಾಲ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಹಣವನ್ನು ಸಾರಿಗೆ ನಿಗಮಗಳ ನೌಕರರಿಗೆ ಅವರು ಅರಿಯರ್ಸನ್ನು ಕೊಡಬೇಕಾಗಿದೆ ರಾಜ್ಯ ಸರ್ಕಾರ. ಎರಡನೇದು, ಒಂದು ಒಂದು ಇಪ್ಪತ್ತರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಕ್ತ ಮುಕ್ತಾಯವಾಗುವಂಥ ನಾಲ್ಕು ವರ್ಷದ ಅವಧಿಯ ವೇತನ ಒಪ್ಪಂದ ಅವಧಿ ಮುಗಿಯುತ್ತೆ. ಒಂದು ಒಂದು ಇಪ್ಪತ್ನಾಲ್ಕರಿಂದ ಸಾರಿಗೆ ನಿಗಮಗಳ ನೌಕರರಿಗೆ ವೇತನ ಪರಿಷ್ಕರಣೆಯನ್ನ ಮಾಡಬೇಕಾಗಿದೆ. ನಮ್ಮ ಜಂಟಿ ಕ್ರಿಯಾ ಸಮಿತಿ ಕೊಟ್ಟಿರ್ತಕ್ಕಂಥ ಬೇಡಿಕೆಯಲ್ಲಿ ಶೇಕಡ ಇಪ್ಪತ್ತೈದು ವೇತನ ಹೆಚ್ಚಳವನ್ನು ಮಾಡಬೇಕು, ಶೇಕಡ ಮೂವತ್ತೊಂದು ಡಿ ಎಯನ್ನು ಮರ್ಜ್ ಮಾಡಿ ವೇತನ ಶ್ರೇಣಿಯನ್ನ ನಿಗದಿ ಮಾಡಬೇಕು ಅಂತಕ್ಕಂಥ ಬೇಡಿಕೆಯನ್ನ ಕೊಟ್ಟಿದ್ದೀವಿ. ಇದರ ಜೊತೆಗೆ ವೇತನ ಪರಿಷ್ಕರಣೆ ಆಗುವಂತ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಇನ್ಕ್ರಿಮೆಂಟ್ ಹೆಚ್ಚಳ ಆಗಬೇಕು, ಇತರೆ ಆರ್ಥಿಕ ಏನು ಸೌಲಭ್ಯಗಳಿದಾವೆ, ಅಲೋಯನ್ಸಸ್ ಅಂದ್ರೆ ಭತ್ಯೆಗಳೇನಿದಾವೆ ಅವೆಲ್ಲವೂ ಕೂಡ ಹೆಚ್ಚಳ ಆಗಬೇಕು ಅಂತಕ್ಕಂಥ ಬೇಡಿಕೆಯನ್ನ ಕೊಟ್ಟಿದ್ದೀವಿ. ಇದರ ಜೊತೆಗೆ ಏನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮುಷ್ಕರವನ್ನು ಮಾಡಿ ಆ ಸೇವೆಯಿಂದ ಸಾವಿರಾರು ಜನ ನೌಕರರನ್ನ ವಜಾಗೊಳಿಸಿದ್ರು, ವಿಕ್ಟಿಮೈಸೇಷನ್ ಮಾಡಿದ್ರು. ಅವರು ಅದನ್ನೆಲ್ಲವನ್ನ ಸರಿಪಡಿಸಿ ಯಥಾಸ್ಥಿತಿಗೆ ತರಬೇಕು ಅಂತಕ್ಕಂಥ ಪ್ರಮುಖ ಬೇಡಿಕೆಗಳನ್ನು ಕೂಡ ಕೊಟ್ಟಿದ್ದೀವಿ. ಇದರ ಜೊತೆಗೆ ಇತರೆ ಬೇಡಿಕೆಗಳು ಚರ್ಚೆಯ ಮೂಲಕ ಬಗೆಹರಿಸಲಿಕ್ಕೆ ನಾವು ಆಡಳಿತ ವರ್ಗದೊಂದಿಗೆ ನಮ್ಮ ಬೇಡಿಕೆ ಪತ್ರವನ್ನ ಸಲ್ಲಿಸಿದೀವಿ. ಆದರೆ ರಾಜ್ಯ ಸರ್ಕಾರ ಒಂದು ಒಂದು ಇಪ್ಪತ್ನಾಲ್ಕರಿಂದ ಇಲ್ಲಿಯವರೆಗೆ ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಯನ್ನ ಇತ್ಯರ್ಥ ಮಾಡಿಲ್ಲ. ಈಗಾಗಲೇ ಹದಿನಾರು ತಿಂಗಳು ಹದಿನೆಂಟು ತಿಂಗಳುಗಳ ಕಾಲ ಕಳೆದಿದೆ. ಈಗ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಸಭೆಯನ್ನ ನಡೆಸಿದ್ದಾರೆ. ಇದಕ್ಕೆ ಪೂರ್ವಭಾವಿಯಾಗಿ ಈ ರಾಜ್ಯದ ಸಾರಿಗೆ ಸಚಿವರಾದಂಥ ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಹಲವು ಸಭೆಗಳು ನಡೆದಿದೆ. ಆಡಳಿತ ವರ್ಗದ ಜೊತೆ ಹಲವು ಸಭೆಗಳು ನಡೆದಿದೆ. ಈ ಎಲ್ಲ ಸಭೆಗಳ ಒಟ್ಟು ಫಲಿತಾಂಶ ಏನು ಅಂದ್ರೆ, ಮಾನ್ಯ ಸಾರಿಗೆ ಸಚಿವರು ಮುಖ್ಯಮಂತ್ರಿಗಳ ಜೊತೆ ಸೇರಿ ಮಾತನಾಡಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಯನ್ನ ಇತ್ಯರ್ಥ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹತ್ತಾರು ತಿಂಗಳುಗಳಿಂದ ಅವರು ಹೇಳ್ತಾ ಬಂದಿದ್ದಾರೆ. ಇದರ ಭಾಗವಾಗಿ ಏಪ್ರಿಲ್ ಆ ಏನು ತಿಂಗಳಿನಲ್ಲಿ ಅವರು ಮಾತುಕತೆಗೆ ನಮ್ಮನ್ನ ಆಹ್ವಾನಿಸಿದ್ರು. ಅದರ ನಂತರದಲ್ಲಿ ನಾಲ್ಕು ಏಳು ಅಂದ್ರೆ ಈ ತಿಂಗಳು ಲಾಸ್ಟ್ ಇದರ ಆರಂಭದಲ್ಲಿ ವಿಧಾನಸೌಧದಲ್ಲಿ ಉನ್ನತ ಮಟ್ಟದ ಸಭೆಯನ್ನ ಕರೆದು ಮಾತನಾಡಿದ್ದಾರೆ. ಈ ಸಭೆಯನ್ನ ಕರೀಲಿಕ್ಕೂ ಕೂಡ ಡಿಸೆಂಬರ್ ಆ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತಾರು ನಾಲ್ಕರಲ್ಲಿ ರಾಜ್ಯದ ನಾಲ್ಕು ನಿಗಮಗಳ ನೌಕರರು ಮುಷ್ಕರಕ್ಕೆ ಕರೆಯನ್ನ ಕೊಟ್ಟಿದ್ವಿ. ಆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಜಂಟಿ ಕ್ರಿಯಾ ಸಮಿತಿಗೆ ಆಡಳಿತ ವರ್ಗದ ಮೂಲಕ ವಿಷಯವನ್ನ ತಿಳಿಸಿ ಒಂದು ಆದೇಶವನ್ನ ನೀಡಿ ನಿಮಗೆ ಜನವರಿ ಇಪ್ಪತ್ತೈದರಲ್ಲಿ ಬೇಡಿಕೆಯನ್ನ ಇತ್ಯರ್ಥ ಮಾಡ್ತೀವಿ ಅಂತಕ್ಕಂಥ ಒಂದು ಆದೇಶವನ್ನ ನೀಡಿದ್ರು. ಅದರ ಆಧಾರದ ಮೇಲೆ ಜಂಟಿ ಕ್ರಿಯಾ ಸಮಿತಿ ಮುಖ್ಯಮಂತ್ರಿಗಳ ಮಾತಿಗೆ ಮಾನ್ಯತೆಯನ್ನ ನೀಡಿ ನಾವು ಮುಷ್ಕರವನ್ನ ವಾಪಸ್ ಪಡೆದಿದ್ವಿ. ಆದ್ರೆ ಮುಖ್ಯಮಂತ್ರಿಗಳು ನಂತರದಲ್ಲಿ ಏಪ್ರಿಲ್ ಅಲ್ಲಿ ಮಾತನಾಡಿದ್ರು. ಮಾತನಾಡಿ ನಮ್ಮೆಲ್ಲ ಬೇಡಿಕೆಗಳನ್ನ ಅವರು ಕೇಳಿಸ್ಕೊಂಡ್ರು. ನಂತರದಲ್ಲಿ ಇನ್ನೊಂದು ಸಭೆಯನ್ನ ತುರ್ತಾಗಿ ಕರೆದು ಈ ಬೇಡಿಕೆಯನ್ನ ಇತ್ಯರ್ಥ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ತಕ್ಷಣದಲ್ಲಿ ಕರೀಲಿಲ್ಲ. ನಾಲ್ಕು ಏಳು ಇಪ್ಪತ್ತೈದರಲ್ಲಿ ವಿಧಾನಸೌಧದಲ್ಲಿ ಉನ್ನತ ಮಟ್ಟದ ಸಭೆಯನ್ನ ಅವರ ಅಧ್ಯಕ್ಷತೆಯಲ್ಲಿ ಮಾನ್ಯ ಸಾರಿಗೆ ಸಚಿವರು, ಇತರೆ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ನಾಲ್ಕು ನಿಗಮಗಳ ಏನು ಅಧ್ಯಕ್ಷರುಗಳು ಕೂಡ ಸೇರಿ ಸಭೆಯನ್ನ ನಡೆಸಿದ್ರು. ಆ ಸಭೆಯಲ್ಲಿ ನಮ್ಮ ಬೇಡಿಕೆಗಳನ್ನ ಪುನಃ ಪ್ರತಿಪಾದನೆ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಬೇಡಿಕೆಯನ್ನ ಇತ್ಯರ್ಥಪಡಿಸೋ ಬದಲು ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಿಮ್ಮ ಇದನ್ನ ಜಾರಿ ಕೊಟ್ಟಿದ್ದಾರೆ. ಆದ್ರಿಂದ ನಾವು ಈ ಪೀರಿಯಡ್ ಅಲ್ಲಿ ನಾವು ವೇತನ ಪರಿಷ್ಕರಣೆಯನ್ನ ಮಾಡ್ಲಿಕ್ಕೆ ಬರೋದಿಲ್ಲ, ಹಾಗೆ ಅರಿಯರ್ಸ್ ಅನ್ನು ಕೂಡ ಕೊಡಕ್ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಸಭೆಯನ್ನ ಮುಕ್ತಾಯಗೊಳಿಸಿ ಹೋಗಿದ್ದಾರೆ. ಇದರಿಂದ ಸಾರಿಗೆ ನಿಗಮಗಳ ನೌಕರರು ಒಂದು ಲಕ್ಷದ ಹದಿನೈದು ಸಾವಿರ ಜನ ನೌಕರರು ಹಗಲು ರಾತ್ರಿ ದುಡಿತಾ ಇದ್ದಾರೆ.
ಏನು ಸರ್ಕಾರದ ಶಕ್ತಿ ಯೋಜನೆ ಇದೆ, ಈ ಶಕ್ತಿ ಯೋಜನೆಯನ್ನ ಜಾರಿಗೊಳಿಸುವಾಗ ಐದು ಆರು ಸಾವಿರ ಬಸ್ಗಳು ಕಡಿಮೆ ಇದ್ವು, ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ನೌಕರರು ಕಡಿಮೆ ಇದ್ರು. ಇಷ್ಟೆಲ್ಲ ಇದ್ರೂ ಕೂಡ ಆ ಶಕ್ತಿ ಯೋಜನೆಯನ್ನ ತುಂಬಾ ಯಶಸ್ವಿಯಾಗಿ ಸಾರಿಗೆ ನಿಗಮಗಳ ನೌಕರರು ಇವತ್ತು ಜಾರಿ ಮಾಡಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿಯವರು ಒಂದು ಫಂಕ್ಷನ್ ಮಾಡಿ ಐನೂರು ಕೋಟಿ ಮಹಿಳೆಯರು ನಮ್ಮ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಈ ರಾಜ್ಯದ ಜನತೆಗೆ ತಿಳಿಸಿದ್ದಾರೆ. ಇಂಥ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ಮಾಡಿದೆ ಮತ್ತು ಇದ್ರ ಜೊತೆಗೆ ಆರ್ನೂರಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನ ಇದು ಪಡ್ಕೊಂಡಿದೆ. ಇಂಥ ಸಂದರ್ಭದಲ್ಲಿ ಈ ಏನು ಈ ರಾಜ್ಯದ ಮುಖ್ಯಮಂತ್ರಿಗಳು ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಯನ್ನ ಇತ್ಯರ್ಥ ಮಾಡೋ ಬದಲು ಇವತ್ತ ಹದಿನೆಂಟು ತಿಂಗಳುಗಳ ಕಾಲ ಆದ್ರೂ ಕೂಡ ನಿರಾಕರಿಸಲಿಕ್ಕೆ ಹೋಗಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಜಂಟಿ ಕ್ರಿಯಾ ಸಮಿತಿ ಈಗ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಟ್ಟು ನಾಲ್ಕು ನಿಗಮಗಳ ಸಾರಿಗೆ ನೌಕರರು ಮತ್ತು ಅಧಿಕಾರಿಗಳು ಒಳಗೊಂಡಂಗೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಇವತ್ತ ಮಾಡ್ಲಿಕ್ಕೆ ಕರೆ ಕೊಟ್ಟಿದ್ದೀವಿ. ಅದರಿಂದ ನಾವು ಏನು ಈ ಸರ್ಕಾರ ಕೂಡಲೇ ಈ ಸಮಸ್ಯೆಯನ್ನ ಇತ್ಯರ್ಥಪಡಿಸಬೇಕು ಅಂತ ಒತ್ತಾಯವನ್ನ ನಾವು ಮಾಡ್ತಾ ಇದ್ದೀವಿ. ಎಸ್ಮಾ ತಂದು ಸಾರಿಗೆ ನಿಗಮಗಳ ಏನು ಚಳುವಳಿಯನ್ನ ದಮನ ಮಾಡ್ತೀವಿ ಅಂತಕ್ಕಂಥ ಹೇಳ್ತಕ್ಕಂಥ ಮಾತನ್ನ ಇವತ್ತ ಪ್ರಧಾನವಾಗಿ ಈ ಸರ್ಕಾರ ಮುಂದು ಮಾಡ್ತಾ ಇದೆ. ಆದ್ರಿಂದ ಸಾರಿಗೆ ನಿಗಮಗಳ ನೌಕರರು ಈ ಯಾವುದೇ ಎಸ್ಮಾ ಕಾಯ್ದೆಗಳಿಗೆ ಎದುರೋ ಅಗತ್ಯ ಇಲ್ಲ. ಯಾಕೆಂದ್ರೆ ಎಸ್ಮಾ ಕಾಯ್ದೆ ಅನ್ನೋದು ಬ್ರಿಟಿಷರ್ ಕಾಲದಲ್ಲಿ ತಂದಿರ್ತಕ್ಕಂಥ ಕಾಯ್ದೆ. ಅದನ್ನ ಆರಾರು ತಿಂಗಳಿಗೆ ಸಾರಿಗೆ ನಿಗಮಗಳಲ್ಲಿ ರಿನ್ಯೂವಲ್ ಮಾಡ್ತಾ ಇದ್ದಾರೆ. ಈ ಎಲ್ಲಾ ಎಸ್ಮಾ ಇದ್ದಾಗಲೇ ಸಾರಿಗೆ ನೌಕರರು ಅನ್ಯಾಯ ಆದಾಗ ಧೀರೋದಾತ್ತವಾದಂತ ಹೋರಾಟವನ್ನ ಮಾಡಿ ಅವತ್ತ ಎಸ್ಮಾ ತಂದ ಸರ್ಕಾರವನ್ನ ಮನೆ ಕಳಿಸಿರ್ತಕ್ಕಂಥ ಇತಿಹಾಸ ಕೂಡ ಸಾರಿಗೆ ನಿಗಮಗಳ ನೌಕರರಿಗಿದೆ. ಆದ್ರಿಂದ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಇವತ್ತು ವಿನಂತಿ ಮಾಡ್ತಾ ಇದ್ದೀವಿ, ನೀವು ಏನು ಒಂದು ಮೂರು ಇಪ್ಪತ್ತ್ ಮೂರರಿಂದ ನಾವು ಪರಿಷ್ಕರಣೆ ಮಾಡುವಂತದ್ದಿದೆ, ಅರಿಯರ್ಸ್ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಇದು ಸಾರಿಗೆ ನಿಗಮಗಳ ನೌಕರರಿಗೆ ಮಾಡ್ತಕ್ಕಂಥ ಅತ್ಯಂತ ಘನಘೋರ ಅನ್ಯಾಯ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ಸಾರಿಗೆ ನಿಗಮಗಳ ನೌಕರರಲ್ಲಿ ನಾವು ಇವತ್ತು ಮನವಿ ಮಾಡ್ತಾ ಇದ್ದೀವಿ, ಈ ಸರ್ಕಾರ ನಿಮಗೆ ನಾಲ್ಕು ವರ್ಷದ ಅವಧಿಯ ವೇತನವನ್ನ ಒಡಿಲಿಕ್ಕೆ ಇವತ್ತ ಮೋಸಗೊಳಿಸ್ಲಿಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಅಂದ್ರೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನವನ್ನ ಪರಿಷ್ಕರಣೆ ಮಾಡಿ ಅಂತೇಳಿ ಬೇಡಿಕೆ ಇದ್ರೆ ಅದನ್ನ ನಾವು ಮುಂದೆ ಒಂದು ಮೂರು ಇಪ್ಪತ್ತ್ ಮೂರರ ನಂತರ ನಾಲ್ಕು ವರ್ಷಕ್ಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಒಂದು ಟರ್ಮು ಅಗ್ರಿಮೆಂಟ್ ಅನ್ನ ಸಾರಿಗೆ ನಿಗಮಗಳ ನೌಕರರಿಗೆ ಅನ್ಯಾಯ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಹೋಗ್ತಾ ಇದೆ. ಮೂವತ್ತೆಂಟು ತಿಂಗಳು ಅರಿಯರ್ಸ್ ಅನ್ನ ಕಬಳಿಸಲಿಕ್ಕೆ ರಾಜ್ಯ ಸರ್ಕಾರ ಹೋಗ್ತಾ ಇದೆ.
ರಾಜ್ಯ ಸರ್ಕಾರಕ್ಕೆ ಮತ್ತು ಆಡಳಿತ ವರ್ಗಕ್ಕೆ ಒಂದು ಮುಷ್ಕರದ ನೋಟಿಸನ್ನು ನಾವು ಕೊಟ್ಟಿದ್ದೀವಿ. ಅದರ ಪೂರ್ವಭಾವಿಯಾಗಿ ಮೂವತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಇಡೀ ರಾಜ್ಯಾದ್ಯಂತ ಸಾರಿಗೆ ನೌಕರರಿಂದ ಒಂದು ದಿವಸ ಉಪವಾಸ ಮುಷ್ಕರ ಮಾಡಬೇಕು, ಸತ್ಯಾಗ್ರಹ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ.